ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಸಮೂ ಅಂತೂ ಸಾಲಿಗೆ ಹೋದನ್ರಿ. ಸಮೂ ಸಾಲಿಗೆ ಹೋತಕ ನಮ್ಮ ಮನ್ಯಾಗಂತೂ ಏನು ಕೆಲಸನೂ ಆಗಂಗಿಲ್ಲ ರೀ. ಮಾಡೋದ ಬಡ ಬಡ ಅಂತ ಮಾಡ್ಕೋಬೇಕಂತೇವು. ಆದ್ರೆ ಅವನಿಗೆ ಸಾಲಿ ಕಳ್ಸೋ ತನಕ ಯಾವ ಕೆಲಸನೂ ಆಗಂಗಿಲ್ಲ ರೀ. ಈಗ ಅವ ಸಾಲಿ ಹೋಗ್ಯಾನ್ರಿ. ಅವ್ವ ಸಮೂನ್ ಟಿಫನ್ ಬಾಕ್ಸಿಗೆ ಅಂತಂದ್ರೆ ನಾಷ್ಟ ಮಾಡ್ಕಟ್ಟಾಳ್ರಿ. ನಾಷ್ಟಾನೇ ಬೇಡದನ್ರಿ ಅವ, ಅದಕ್ಕೆ ನಾಷ್ಟಾನೇ ಮಾಡ್ಕಟ್ಟಾಳ್ರಿ. ಸಮೂ ಅಂತೂ ಸಾಲಿಗೆ ಹೋದನ್ರಿ. ಈಗ ನಾವು ಅಡ್ಗೆ ಕೆಲಸ ಮಾಡ್ಕೊಳ್ಳೋದ್ರಿ. ಅವ್ನು ಸಾಲಿಗೆ ಹೋದ್ಮೇಲೆ ಅಡ್ಗೆ ಮಾಡೋದ್ರಿ ಪ್ರತಿದಿನ ಭೀ. ಅದಕ್ಕೀಗ ನನಗೆ ಭಾಳಷ್ಟು ಕಮೆಂಟ್ ಹೊಂಟಿರೋದೇನಪ್ಪ ಅಂತಂದ್ರೆ, ಈಗ ಸಮೃದ್ಧಿಗೆ 7 ತಿಂಗಳು ಸ್ಟಾರ್ಟ್ ಅದಲ್ರಿ, ಹಂಗಾಗಿ ಊಟ ತಿನ್ನಿಸ್ತೀವಲ್ರಿ ಏನಾರ ಒಂದು ಸ್ವಲ್ಪ ಸ್ವಲ್ಪ, ಅದಕ್ಕೆ ಏನು ಊಟ ಕೊಡ್ತೀರಿ ಹೇಳ್ರಿ ಅಕ್ಕ, ನಮಗೂ ಹೆಲ್ಪ್ ಆಗ್ತದೆ, ನಮ್ಮ ಮಗುವಿಗೂ ಹೆಲ್ಪ್ ಆಗ್ತದೆ ಅಂತೇಳಿ ಎಲ್ಲರೂ ಕಮೆಂಟ್ ಮಾಡಿ ಕೇಳಕತ್ತಾರೆ ರೀ ಅಕ್ಕೋರ. ಹಾಗಾಗಿ ನಾನು ಇವತ್ತು ನಾನು ಯಾವುದೇ ಬ್ಲಾಗ್ ಹಾಕ್ತಾಯಿಲ್ರಿ. ಹಾಗಾಗಿ ಬ್ಲಾಗ್ ಅಂತಂದ್ರೆ ನಾ ಸ್ಪೆಷಲ್ಲಾಗಿ ಮಕ್ಕಳು ಸಲುವಾಗಿನ ಹಾಕ್ಲಿಕತ್ತೀನಿ ರೀ ನಾನು. ಯಾಕಂತಂದ್ರೆ ಸಣ್ಣ ಸಣ್ಣ ಮಕ್ಕಳು ಈಗ 7 ತಿಂಗಳು 6 ತಿಂಗಳಾದ ತಕ್ಷಣ ಮಕ್ಕಳಿಗೆ ಏನಾದರೂ ಗಂಜಿ ಥರ ಊಟ ಕೊಡ್ತಾ ಇರ್ತೀವಲ್ರಿ. ಹಾಗಾಗಿ ನಾನು ಸಮೃದ್ಧಿ ಈಗ 7ನೇ ತಿಂಗಳೊಳಗೆ ನಾನು ಏನು ಊಟ ಕೊಡಕತ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೊಳತ್ತೀನಿ ರೀ. ಮತ್ತು ಊಟ ರೆಡಿ ಮಾಡೋದು ಹೆಂಗೆ, ಸಣ್ಣ ಮಕ್ಳಿಗೆ ಯಾವ ರೀತಿ ಊಟ ಕೊಡೋದು, ಮತ್ತು ಸಣ್ಣ ಮಕ್ಕಳನ್ನು ಯಾವ ರೀತಿ ಅಡ್ಗೆ ಯಾವ ರೀತಿ ಮಾಡೋದು, ನಾನು ಏನು ಅಡುಗೆ ಮಾಡಿ ಸಮೃದ್ಧಿ ಕೊಡ್ತೀನಿ ಅನ್ನೋದನ್ನು ಪ್ರತಿಯೊಂದನ್ನು ಶೇರ್ ಮಾಡ್ಕೊಳತ್ತೀನಿ ರೀ. ನಮ್ಮ ಸಮೃದ್ಧಿಗೆ ನಾನು ಯಾವುದೇ ಹೊರಗಿನಿಂದ ಈಗ ಸ್ಯಾರ್ಲಿಕ್ಸು ಅದು ಇದು ಯಾವುದು ಕೂಡ ನಾವು ತರಂಗಿಲ್ಲ ರೀ. ನಾನು ಮನೆಯೊಳಗೆ ಊಟನ ರೆಡಿ ಮಾಡಿ ಮನೆ ಊಟನ ನಮ್ಮ ಸಮೃದ್ಧಿ ಕೊಡೋದ್ರಿ. ಹಾಗಾಗಿ ನಮ್ಮ ಸಮೃದ್ಧಿ ಅಂತೂ ಹೆಂಗಳ ಅಂತ ನಿಮ್ಮೆಲ್ಲರಿಗೂ ಗೊತ್ತದ ರೀ, ಎಷ್ಟೊಂದು ಆ್ಯಕ್ಟಿವ್ ಹೆಂಗಳ ಅಂತೇಳಿ ನಿಮ್ಮೆಲ್ಲರಿಗೂ ಗೊತ್ತದ ರೀ ಸಮೃದ್ಧಿ. ಆಕೆಗೆ ನಾನು ಹೊರಗಿಂದ ಯಾವುದೇ ರೀತಿ ಒಂದು ಬಾಟ್ಲಿ ಆಗಿರ್ಬೋದು, ಸ್ಯಾರ್ಲಿಕ್ಸು ಅದು ಇದು ಯಾವುದು ಕೊಡ್ಲಾರ್ದ ಮನ್ಯಾಗ ನನ್ನ ಕೈಯಾರೆ ಅಡ್ಗೆ ಮಾಡಿ ನಾನು ಊಟ ಕೊಡೋದ್ರಾಗಿ ನಾನು ಮಾಡ್ಕೊಡೋದು ಅಷ್ಟೇ ರೀ. ಊಟ ತಿನ್ನಿಸೋದು ಮಾತ್ರ ನಮ್ಮ ಅವ್ವರು ರೀ. ಯಾಕಂತಂದ್ರೆ ನಾನು ಊಟ ತಿನ್ಸೋಕ್ಕೆಲ್ಲ ಹೋಗಂಗಿಲ್ಲ ರೀ. ಸಮ್ಮಗಾದರೂ ಅಷ್ಟೇ, ಸಮೃದ್ಧಿಗಾದರೂ ಅಷ್ಟೇ ರೀ, ಅವನೇ ಊಟ ಮಾಡಿಸ್ತಾರೆ ಅವ್ರಿಬ್ರಿಗೆ ಭೀ. ಈಗ ನಮ್ಮ ಸಮೃದ್ಧಿ ಸಲುವಾಗಿ ನಾನು ಏನು ಸ್ಪೆಷಲ್ ಅಡುಗೆ ಮಾಡಕತ್ತೀನಿ ಅಂದರೆ 7 ತಿಂಗಳ ಮಗುವಿಗೆ ಏನು ಅಡುಗೆ ಮಾಡ್ಕೊಡ್ತೀವಿ ನಮ್ಮ ಹಳ್ಳಿ ಕಡೆಗೆ ಅಂತೇಳಿ ನಾನು ಇವತ್ತಿನ ವಿಡಿಯೋದೊಳಗೆ ಶೇರ್ ಮಾಡ್ಕೊಳ್ತೀನಿ. 7 ತಿಂಗಳ ಮಕ್ಕಳಿಗೆ ಹಳ್ಳಿ ಕಡೆಗೆಲ್ಲ ಯಾವ ರೀತಿ ಊಟ ಕೊಡ್ತಾರ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ಯಾಕಂದ್ರೆ ನಾವು ನಮ್ಮ ಮನೆಯೊಳಗೆ ನಮ್ಮ ಮಗಳಿಗೆ ಹಳ್ಳಿ ಊಟನ ಯಾವ ರೀತಿ ಕೊಡ್ತೀವಿ ಅಂತೇಳಿ ನೋಡಮಂತ ಬರ್ರಿ. ಈಗ ನೋಡ್ರಿ ನಾವು ಅಡುಗೆ ಅಂತೂ ಮಾಡ್ತೀವಿ. ಒಂದಷ್ಟು ಮಕ್ಕಳು ಊಟ ಮಾಡಂಗಿಲ್ಲ, ಒಂದಷ್ಟು ಮಕ್ಕಳು ಊಟ ಮಾಡ್ತಾರೆ, ಒಂದಷ್ಟು ಮಕ್ಕಳು ಜಾಸ್ತಿನೂ ಊಟ ಬೇಕಾಗ್ತದೆ, ಒಂದಷ್ಟು ಮಕ್ಳಿಗೆ ಕಡಿಮೆನೂ ಬೇಕಾಗ್ತದೆ ರೀ. ಅಂದ್ರೆ 2 ಟೈಮು 3 ಟೈಮು ಈ ರೀತಿ ಊಟನೂ ಕೊಡ್ಬೇಕಾಗ್ತದೆ ರೀ ಮಕ್ಳಿಗೆ. ಆದ್ರೆ ನಾನು ನಮ್ಮ ಸಮೃದ್ಧಿ ಕೊಡೋದ ಬರೀ 2 ಟೈಮ್ ಅಷ್ಟೇ ರೀ, 3 ಟೈಮ್ ಅಂತೂ ಕೊಡಂಗಿಲ್ಲ ರೀ ಆಕಿಗೆ. ಯಾಕಂತಂದ್ರೆ ಮಕ್ಕಳಿಗೆ ಹೆಂಗಪ್ಪ ಅಂತಂದ್ರೆ ಈಗ ತಾಯಿ ಹಾಲು ಕಡಿಮೆ ಇತ್ತಂತಂದ್ರೆ ಅಷ್ಟ ಮಕ್ಳಿಗೆ ಭಾಳಷ್ಟು ಅಂದ್ರೆ ಮ್ಯಾಗಿಂದ ಐಟಮ್ ಅಂದ್ರೆ ಈಗ ಹಾಲಾಗಿರ್ಬೋದು, ಊಟ ಆಗಿರ್ಬೋದು ಭಾಳಷ್ಟು ಕೊಡ್ಬೇಕಾಗ್ತದೆ ರೀ. ಹಾಲಿತ್ತಪ್ಪ ಅಂತಂದ್ರೆ ಕಡಿಮೆ ಊಟದಾಗನ ಮಕ್ಕಳು ಬೆಳೀತಾರೆ. ಈಗ ನಮ್ಮ ಸಮೃದ್ಧಿಗೆ ಅಂತಂದ್ರೆ ನಾವು ಜಾಸ್ತಿಯಾಗಿ ನಮ್ಮ ಮನೆಯೊಳಗೆ ಗೌರಿ ಇದ್ದರೂ ಕೂಡ ನಾವು ಆ ಗೌರಿ ಹಾಲನ್ನ ಒಂದು ಸ್ವಲ್ಪನೂ ಹಚ್ಚಿಲ್ಲ ಆಕಿಗೆ. ಈಗ 7 ತಿಂಗಳು ಸ್ಟಾರ್ಟ್ ರೀ, ಆದರೂ ಕೂಡ ನಮ್ಮ ಗೌರಿ ಹಾಲು ಒಂದು ಹನಿ ಸಮೇತ ಆಕಿ ಕುಡ್ದಿಲ್ಲ ರೀ ಇನ್ನು ಇಲ್ಲಿವರೆ ತನಕನೂ. ಆಕಿಗೆ ಬರೀ ಈಗ ಊಟ ಕೊಡೋದು ಎದ್ರ ಸಲುವಾಗಿಯಪ್ಪ ಆಕಿಗೆ ಅಂತಂದ್ರೆ ಎಲ್ಲ ಊಟನೂ ಈಗಲಿಂದ ನಾವು ಮಕ್ಕಳಿಗೆ ಇದು ಹಾಕ್ಬೇಕ್ರಿ, ರೂಢಿ ಹಾಕ್ಬೇಕ್ರಿ. ಯಾಕಂತಂದ್ರೆ ಮುಂದೆ ದೊಡ್ಡೋರಾದ್ಮೇಲೆ ಊಟ ಮಾಡ್ರಂದ್ರೆ ಮಾಡಂಗಿಲ್ಲಲ್ರಿ ಈ ಟೈಮ್ನಾಗ. ಯಾಕಂದ್ರೆ ತಿಳುವಳಿಕೆ ಇರ್ಲಾರ ಟೈಮ್ನಾಗ ನಾವು ತಿನ್ನಿಸ್ಕೊಂತ ಬಂದ್ರೆ ಪ್ರತಿಯೊಂದನ್ನು ರಾಟಿ ಬೀಳುತ್ತೆ ರೀ ಮಕ್ಳಿಗೆ. ಹಾಗಾಗಿ ನಾವು ನಮ್ಮ ಮನೆಯೊಳಗೆ ಏನು ಅಡ್ಗೆ ಮಾಡ್ತೇವೋ ಅದೇ ಅಡ್ಗೆ ಒಳಗನ ನಾನು ನಮ್ಮ ಮಗಳಿಗೆ ಊಟ ಮಾಡಿಸೋದ್ರಿ. ಹಾಗಾಗಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಇವತ್ತು ನಾನು. ಬೇರೆ ಯಾವುದು ಇಲ್ರಿ, ನಾವು ತಿನ್ನೋ ಅಂಥ ಅಡ್ಗಿನ ಆದರೆ ಮಾಡೋದು ಮಾತ್ರ ಒಂದು ಸ್ವಲ್ಪ ಬೇರೆ ರೀತಿ ಮಾಡ್ಬೇಕತ್ರಿ. ನಮಗೆ ಯಾವ ರೀತಿ ಮಾಡ್ಕೋತೀವೋ ಅದೇ ರೀತಿ ಸಣ್ಣ ಮಕ್ಳಿಗೆ ತಿನ್ಸಕ್ಕೆ ಬರಂಗಿಲ್ಲ ರೀ. ಸಣ್ಣ ಮಕ್ಳಿಗೆ ಅಂತಾನ ಬೇರೆ ರೀತಿ ಮಾಡ್ಬೇಕಾಗ್ತದೆ. ಅದನ್ನೇ ಇವತ್ತು ಶೇರ್ ಮಾಡ್ಕೊಳಕತ್ತಿದ್ರಿ ನಾನು. ಯಾಕಂದ್ರೆ ಈಗ ನಮಗೆ ಹೆಂಗೆ ಮಾಡಿರ್ತೇವಲ್ಲ ರೀ ಅದನ್ನೇ ಒಯ್ದು ಮಕ್ಳಿಗೆ ತಿನ್ನಿಸ್ತಾರೆ, ತಿನ್ನಂಗಿಲ್ಲ ರೀ ಯಾವತ್ತಿಗೂ. ಆದ್ರೆ ಮಕ್ಳಿಗೆ ಊಟ ಅಂತೂ ಎಲ್ಲರೂ ಒಂದೇ ಸೇಮ್ ಊಟ ಮಾಡ್ತಾರಂತ ಹೇಳೋಕ್ಕಾಗಂಗಿಲ್ಲ ರೀ. ಅಂದ್ರೆ ಸ್ವಲ್ಪ ಒಬ್ಬೊಬ್ರು ಸ್ವಲ್ಪ ತಿನ್ಬೋದು, ಒಬ್ಬೊಬ್ರು ಜಾಸ್ತಿ ತಿನ್ಬೋದು ರೀ. ಮಕ್ಕಳು ನೋಡ್ಕೊಂಡ್ಬಿಟ್ಟ ನೀವು ಊಟನ ಮಾಡಿಸ್ಬೋದು ರೀ. ಈಗ ನಮ್ಮ ಸಮೃದ್ಧಿ ಎಷ್ಟು ತಿಂತಾಳೆ ಅಂತ ಹೇಳಿ ನಾನು ಅದನ್ನು ಕೂಡ ತೋರಿಸ್ತೀನಿ ರೀ ಇವಾಗ. ನಾನೀಗ ರೊಟ್ಟಿ ಮಾಡೋದಾಗ್ಯದ್ರಿ. ಈಗ ರೊಟ್ಟಿ ಕಲ್ಲ, ಅದೇ ರೊಟ್ಟಿ ಕಲ್ಲ ಅಂದ್ರೆ ಹಿಟ್ಟು ನಾನು ಅಷ್ಟು ರೊಟ್ಟಿ ಮಾಡೀನಿ ರೀ. ಮಾಡಿದ್ಮೇಲೆ ಅದೇ ರೊಟ್ಟಿ ಮಂಡಿ ಮೇಲೆ ನೋಡ್ರಿ ಇಲ್ಲೊಂದು ಸ್ವಲ್ಪ ಜಿಗಿ ಇಟ್ಟೀನಿ ರೀ. ಅಂದ್ರೆ ಈಗ ಬಿಸಿ ನೀರು ಹಾಕ್ತೇವಲ್ರಿ ಹಿಟ್ಟಿಗೆ, ಅದೇ ಜಿಗಿ ರೀ. ಅದಕ್ಕೆ ನೋಡ್ರಿ ಒಂದು ಸ್ವಲ್ಪ ಒಣ ಹಿಟ್ಟು ಹಾಕೊಲತ್ತೀನಿ ರೀ. ಇಷ್ಟೊಂದು ಹಿಟ್ಟೇನೋ ಬೇಕಾಗಂಗಿಲ್ಲ ರೀ ನಮ್ಮ ಸಮೃದ್ಧಿಗೆ. ಆದರೂ ಕೂಡ ನಾನು ಇಲ್ಲಿ ಯಾಕಂದ್ರೆ ಕೈಯಾಗಾರ ಬರ್ಬೇಕು ನೋಡ್ರಿ. ನಾನು ಇಲ್ಲಿ ಜಿಗಿ ಹಾಕೊಂಡೇನಲ್ರಿ ರೊಟ್ಟಿ ಬಂಡಿ ಮ್ಯಾಗ. ಈಗ ನಾನು ಹೆಲ್ದಿಯಾಗಿ ಇರುವಂಥ ಊಟ ರೀ ಮಕ್ಕಳಿಗೆ ನಾವು ಯಾವಾಗಲೂ ಕೊಡೋದು. ಹಳ್ಳಿ ಕಡೆಗೆ ಇದೇ ರೀತಿ ಊಟನೇ ಕೊಡೋದ್ರಿ. ಈಗ ನೋಡ್ರಿ ಇದಕ್ಕೊಂದು ಸ್ವಲ್ಪ ಒಂದು ಚಿಟಿಗಿ ಉಪ್ಪು ಹಾಕೊಳಕತ್ತೀನಿ ರೀ. ಇದು ಬಿಸಿ ನೀರು ಹಾಕಿ ಇಟ್ಟಿರುವಂಥ ಜಿಗಿ ರೀ. ನಾನು ರೊಟ್ಟಿ ಮಾಡೋಕ್ಕಿಂತ ಮೊದ್ಲನ ಇದಕ್ಕೊಂದು ಸ್ವಲ್ಪ ತೆಗೆದು ಇಟ್ಟೀನಿ ರೀ ನಾನು. ಈಗ ಇದು ಚಂದ ಹೊತ್ನಾಗ ಈ ರೀತಿ ಉಪ್ಪನ್ನು ಹಾಕಿ ಈ ಜಿಗಿ ಒಳಗೆ ಈ ರೀತಿ ನಾದ್ಕೊಂಬಿಡ್ಬೇಕ್ರಿ ಇದು. ಅಂದ್ರೆ ನೋಡ್ರಿ ಹಿಂಗೆ ನಾವು ರೊಟ್ಟಿ ಮಾಡ್ತೇವಲ್ರಿ ಸೇಮ್ ಅದೇ ರೀತಿನೇ ಇದನ್ನು ಹಿಂಗೆ ನಾದ್ಕೋಬೇಕ್ರಿ. ಮಿದ್ದಿ ಮಿದ್ದಿ ನಾದ್ಕೋಬೇಕ್ರಿ. ಫುಲ್ ಜಿಗಿ ಇರ್ಬೇಕ್ರಿ ಇದು. ಎಷ್ಟು ಜಿಗಿ ಇರುತ್ತಲ್ರಿ ಅಷ್ಟ ಚಲೋ ರೀ ಇದು. ಯಾಕಂದ್ರೆ ಈಗ ನಮಗೆ ರೊಟ್ಟಿಗೆ ಅಂತಂದ್ರೆ ಏನೋ ನಡೀತದ್ರಿ ನಮ್ಗೆ. ಆದ್ರೆ ಸಣ್ಣ ಮಕ್ಕಳಿಗೆ ಅಂತೇಳಿ ಮಾಡ್ಲಕತ್ರ ಪೂರ್ತಿ ಫುಲ್ಲ ಜಿಗಿ ಅಂದ್ರೆ ಜಿಗಿ ಇರ್ಬೇಕ್ರಿ ಇದು. ನೋಡ್ರಿ, ನೋಡಿದ್ರೆ ನಾನು ಇಲ್ಲಿ ನಾದೋದು ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮ್ಗೆ ಇದು ಎಷ್ಟು ಜಿಗಿ ಅದ ಅಂಥೇಳಿ. ನೋಡ್ರಿ ಈ ರೀತಿ ಫುಲ್ ಜಿಗಿ ಅದ ರೀ ಇದು. ನೋಡ್ರಿ ಹಿಂಗೆ ಈ ರೀತಿ ಮಿದ್ದಿ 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 ನಾದ್ಬೇಕ್ರಿ ಇದು. ಎಷ್ಟು ಹದವಾಗಿ ನಾದ್ತೇವೋ ಅಷ್ಟ ಮಕ್ಳ ಬಾಯಿಗೆ ರುಚಿ ಬರತ್ರಿ ಇದು. ಇದಕ್ಕೆ ಮತ್ತೆ ಏನು ಹಾಕಂಗಿಲ್ರಿ, ಬರೀ ನಾನು ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಂಡೇನ್ರಿ ನೋಡ್ರಿ. ಯಾಕಂದ್ರೆ ನನಗೆ ಬಡಿಲಕ್ಕ ಕೈಯಾಗ ಬರ್ಬೇಕಂತೇಳಿ ಇಷ್ಟು ಇಟ್ಕೊಂಡಿರೋದ್ರಿ. 7 ತಿಂಗಳ ಮಕ್ಕಳು ಅಂತೂ ಇಷ್ಟೊಂದಂತೂ ಏನು ತಿನ್ನಂಗಿಲ್ರಿ ಅವ್ರ. ತಿನ್ನೋದ ಒಂದು 2 ತುತ್ತಿನಷ್ಟು ಅವ್ರ. ಆದ್ರೆ ನಾನು ಹಿಂಗೆ ಕೈಯಾಗ ಬಡಿಲಿಕ್ಕೆ ಬೇಕಲ್ರಿ, ಅದ್ರ ಸಲೇಕ ಹಿಂಗೆ ಬಡಿಲಿಕತ್ತೀನಿ ರೀ. ರೊಟ್ಟಿ ನಮಗೆ ಮಾಡ್ತೇವಲ್ರಿ ಆ ರೀತಿ ರೊಟ್ಟಿ ಮಾಡಬಾರ್ದ್ರಿ ಮಕ್ಳಿಗೆ. ಈಗ ರೊಟ್ಟಿ ನಾನು ಯಾವ ರೀತಿ ಮಾಡ್ತೀನಿ ಅಂತಾನು ಹೇಳ್ತೀನಿ ರೀ ಇವಾಗ. ಇಲ್ಲಿ ನೋಡ್ರಿ ನಾನು ಇವಾಗ ಬಡಿಲಿಕತ್ತೀನಿ. ಒಂದು ಸ್ವಲ್ಪನೂ ರೊಟ್ಟಿಯಲ್ಲಿ ಒಂದು ಸ್ವಲ್ಪನೂ ಚಿಂತಿ ಬಿಟ್ಟಿಲ್ಲ ನೋಡ್ರಿ. ಯಾಕಪ್ಪ ಅಂದ್ರೆ ಅಷ್ಟೊಂದು ಹದವಾಗಿ ಜಿಗಿ ಆಗೈತ್ರಿ ಅದು.
ಇದು ರೊಟ್ಟಿ ದೊಡ್ಡದು ಮಾಡಿದ್ರ ಪೂರ್ತಿ ಇಲ್ಲಿ ನಾನು ಮಾಡ್ತೀನಲ್ರಿ ರೊಟ್ಟಿಗಳು ದೊಡ್ಡವ, ಇಷ್ಟು ದೊಡ್ಡ ರೊಟ್ಟಿ ಆಗ್ತದ್ರಿ ಇದು ಬಡದ್ರ. ಆದ್ರೆ ನಾನು ಬಡಿಲಿಕತ್ತಿಲ್ರಿ. ಯಾಕಪ್ಪ ಅಂತಂದ್ರೆ ರೊಟ್ಟಿ ಮಕ್ಳಿಗೆ ಮೆತ್ತಗಿರ್ಬೇಕ್ರಿ, ಫುಲ್ ಮೆತ್ತಗಿರ್ಬೇಕ್ರಿ. ಈಗ ಆ ರೀತಿ ರೊಟ್ಟಿ ಬಡ್ದ ಅಂತಂದ್ರೆ ಒಂದು ಸ್ವಲ್ಪ ಬಿರ್ಸಾಗ್ತಾವ್ರಿ ಒಂದು ಸ್ವಲ್ಪ ಹೊತ್ತಾದ್ರ. ಇದು ಮೆತ್ತಗಿರ್ತದ್ರಿ, ಇದು ರೊಟ್ಟಿ ದಪ್ಪ ಇರ್ಬೇಕ್ರಿ. ಅದಕ್ಕೆ ನೋಡ್ರಿ ಇಷ್ಟು ದಪ್ಪ ಇಟ್ಟಿನಿ ಮತ್ತು ಇಷ್ಟ ಸಣ್ಣದು ಮಾಡೀನಿ ನಾನು. ಈಗ ನೋಡ್ರಿ ಗ್ಯಾಸಿನ ಮ್ಯಾಗ ಹಂಚಂತೂ ಪೂರ್ತಿ ಬಿಸಿ ಆಗ್ಯದ್ರಿ. ಯಾಕಂದ್ರೆ ನಾನು ಹಂಚ ಅವಾಗಿ ಕಾಯಕ್ಕೆ ಇಟ್ಟೀನಿ ರೀ. ಇಲ್ಲಿ ನೋಡ್ರಿ ರೊಟ್ಟಿ ತೊಗೊಂಡೀನಿ ರೀ. ಇದು ಈಗ ಬಡ್ದಿಟ್ಟಿದ್ದ ನಮ್ಮ ಸಮೃದ್ಧಿ ಸಲ್ಯಾಕ ಅಂತೇಳಿ ಮಾಡಿದ್ದ. ಈಗ ರೊಟ್ಟಿ ಹಂಚಿಗೆ ಹಾಕೀನಿ ರೀ. ಈಗ ಇದಕ್ಕೆ ನೀರು ಹಚ್ಕೊಂಬಿಡಮ್ರಿ ರೊಟ್ಟಿಗೆ. ರೊಟ್ಟಿ ಆಗಿದ ತಕ್ಷಣ ನೀರು ಹಚ್ಕೊಂಡ್ಬಿಡ್ಬೇಕ್ರಿ, ಅಂದ್ರೆ ರೊಟ್ಟಿ ಮೆತ್ತಗೆ ಇಳತಾವ್ರಿ. ಒಂದು ಸ್ವಲ್ಪ ಹೊತ್ತು ಬಿಟ್ಟೇವು ಅಂತಂದ್ರೆ ಬಿರ್ಕ್ ಬಿರ್ಕ್ ಬಿಡ್ತಾವ್ರಿ ರೊಟ್ಟಿ, ಚಂದ ಏಳಂಗಿಲ್ರಿ. ಅದಕ್ಕೆ ರೊಟ್ಟಿ ಹಾಕಿದ್ರಪ್ಲೆ ನೀರು ಹಚ್ಬೇಕ್ರಿ. ಖಾರ ಅದು ಇನ್ನೂ ಕೊಡ್ಲಕ್ಕೆ ಬರಂಗಿಲ್ರಿ, ಯಾಕಂದ್ರೆ ಇನ್ನೂ ಭಾಳ ಸಣ್ಣಕದಲ್ರಿ, 7 ತಿಂಗಳು ಮಗು ರೀ. ಹಾಗಾಗಿ ಖಾರ ಏನು ಕೊಡಂಗಿಲ್ರಿ. ಈಗ ನೋಡ್ರಿ ನೀರು ಹಚ್ಚಿ ರೊಟ್ಟಿನ ತಿರು ಹಾಕೊಂಡೇನ್ರಿ. ರೊಟ್ಟಿ ನೋಡ್ರಿ ಹೆಂಗೆ ಉಬ್ಬಿ ಹೊಂಟದಂತೇಳಿ. ಈ ರೀತಿ ರೊಟ್ಟಿ ದಪ್ಪ ಇದ್ರ ರೊಟ್ಟಿ ಪುಗ್ಗ ಬರ್ತಾವ್ರಿ, ಅಂದ್ರೆ ಪೂರ್ತಿ ಉಬ್ಬಿ ಬರ್ತವ್ರಿ ಪೂರಿ ಥರ ರೊಟ್ಟಿ. ಅಂದ್ರೆ ಮಕ್ಳಿಗೆ ಮೆತ್ತಗಿರ್ತದ್ರಿ ರೊಟ್ಟಿ. ಹಾಗಾಗಿ ಈ ರೀತಿ ರೊಟ್ಟಿನ ಮಾಡ್ಬೇಕ್ರಿ. ಈ ರೀತಿ ರೊಟ್ಟಿ ಪ್ರತಿ ದಿನ ಕೊಡ್ಬೇಕ್ರಿ ಮಕ್ಳಿಗೆ. ಮತ್ತು ನೀವು ಮುಂಜಾನೆ ಮಾಡಿ ರೊಟ್ಟಿ ಮಧ್ಯಾಹ್ನಕ್ಕೆ, ಮಧ್ಯಾಹ್ನಕ್ಕೆ ಮಾಡಿ ರೊಟ್ಟಿ ಸಂಜೆ ಕೊಡಕ್ಕೆ ಹೋಗ್ಬಾರ್ದ್ರಿ. ಬಿಸಿ ಬಿಸಿ ಇದ್ದಾಗ ಅಷ್ಟ ಕೊಡ್ಬೇಕ್ರಿ. ಯಾಕಂದ್ರೆ ರೊಟ್ಟಿ ಅಂದ್ರೆ ನಾವು ಮುಂಜಾನೆ ಮಾಡಿ ರೊಟ್ಟಿ ಮಧ್ಯಾಹ್ನ ಕೊಡ್ಲಕ್ಕೆ ಹೋದ್ರೆ ಮಕ್ಳಿಗೆ ಬಿರ್ಸಾಗಿರ್ತಾವ್ರಿ. ಹಾಗಾಗಿ ಬಿಸಿ ಇರ್ಬೇಕಾದ್ರೆ ಹಂಚಿನ ರೊಟ್ಟಿನ ಕೊಡ್ಬೇಕ್ರಿ ಮಕ್ಳಿಗೆ. ನೋಡ್ರಿ ಇವಾಗ ತಿರು ಹಾಕೊಂಡ್ಲಿಕತ್ತೀನಿ ನಾನು. ಈ ಸೈಡ್ನು ಚಂದ ಸುಟ್ಟದ ರೊಟ್ಟಿ, ಮತ್ತು ಈ ಸೈಡ್ನು ಚಂದ ಸುಟ್ಟದ ನೋಡ್ರಿ. ಈ ರೀತಿ ಫುಲ್ ಒತ್ತಿ ಒತ್ತಿ ಚಂದ ಸುಡ್ಬೇಕ್ರಿ ರೊಟ್ಟಿ. ನಾವು ಎಷ್ಟು ಚಂದ ಸುಡ್ತೇವಲ್ರಿ ಅಷ್ಟ ಹಿತ ಆತಾವ್ರಿ ಮಕ್ಳಿಗೆ ತಿನ್ನಕ್ಕೆ. ನೋಡ್ರಿ ನಮ್ಮ ಸಮೃದ್ಧಿಗೆ ರೊಟ್ಟಿ ರೆಡಿ ಮಾಡೀನ್ರಿ. ಈಗ ಸಮೃದ್ಧಿಗೆ ಯಾವ ರೀತಿ ತಿನ್ನಿಸ್ತೀವಿ ನಾವು ರೊಟ್ಟಿ ಅನ್ನೋದನ್ನು ತೋರಿಸ್ತೀನಿ ರೀ. ಯಾಕಂದ್ರೆ ನೀವು ಕಮೆಂಟ್ ಮಾಡಿ ಕೇಳಕತ್ತೀರಿ, ನನಗೆ ವಿಡಿಯೋಸ್ ಮಾಡ್ಲಕ್ಕ ಆಗಿರ್ಲಿಲ್ರಿ. ಸಮೃದ್ಧಿಗೆ ಏನು ಊಟ ಕೊಡ್ತೀರಿ ಮತ್ತು ಹೆಂಗೆ ತಿನ್ನಿಸ್ತೀರಿ, ವಿಡಿಯೋಸ್ ಮಾಡಿ ತೋರಿಸ್ರಿ ಅಕ್ಕ ಅಂತೇಳಿ ಭಾಳಷ್ಟು ಕಮೆಂಟ್ ಹೊಂಟಿವ್ರಿ ಅಕ್ಕೋರ್ ಕಡಿಲಿಂತ. ಅಸ್ಲಾಕ ಇವತ್ತ ತೋರ್ಸಕತ್ತೀನಿ ನೋಡ್ರಿ ಅಕ್ಕೋರಿ ನಾನು. ಈಗ ನೋಡ್ರಿ ರೊಟ್ಟಿ ಮಾಡಿದ್ದ ನಾನು ಮತ್ತೊಂದು ಸ್ವಲ್ಪ ಹೊತ್ತ ಇಲ್ಲಿ ಈ ಮೊದಲು ಮಾಡಿ ರೊಟ್ಟಿ ಬಿಡ್ಲಿಕ್ಕ ಮುಚ್ಚಿ ಇಟ್ಟಿದ್ರಿ ನಾನು. ಫುಲ್ ನೋಡ್ರಿ ಇದು ಎಷ್ಟೊಂದು ಸಾಫ್ಟ್ ಆಗ್ಯದ ಅಂಥೇಳಿ, ಫುಲ್ ಮೆತ್ತಗಂದ್ರೆ ಮೆತ್ತಗ್ರಿ. ಮುಟ್ಟಿಗೆ ಒಳಗನ ಇದಾಗ್ಬಿಟ್ಟದ ನೋಡ್ರಿ. ನಮ್ಮ ಸಮೃದ್ಧಿ ನೋಡ್ರಿ ಇಲ್ಲಿ ಕಾಯ್ಲಿಕತ್ತಾಳ್ರಿ ಬಿಸಿ ಬಿಸಿ ರೊಟ್ಟಿ ಸಲ್ಯಾಕ. ಇದ್ರೊಳಗೆ ಆಕಿ ತಿನ್ನೋದು ಎಷ್ಟು ರೊಟ್ಟಿಯಪ್ಪ ಅಂತಂದ್ರೆ ಇಷ್ಟ ಇಷ್ಟ ರೀ. ಒಂದು ತುತ್ತು ತಿಂದ್ರೆ ಆಕಿಂದ ಹೊಟ್ಟೆ ತುಂಬಿ ಹೋಗ್ತದ್ರಿ. ಯಾಕಂದ್ರೆ ಆಕಿ ಜಾಸ್ತಿ ಏನು ಊಟದ ಅವಶ್ಯಕತೆ ಇಲ್ರಿ, ಆದರೂ ಕೂಡ ಸ್ವಲ್ಪ ಸ್ವಲ್ಪ ಎಲ್ಲನೂ ರಾಟಿ ಹಾಕ್ಬೇಕಲ್ರಿ, ಹಾಗಾಗಿನ ಕೊಡ್ಲಕತ್ತಿರೋದ್ರಿ. ಈಗ ನಮ್ಮವ್ವ ಊಟ ಮಾಡಿಸ್ತಾಳ್ರಿ, ನನ್ನ ಕೈಲಂತ ಹೋಗಿ ಊಟ ಮಾಡ್ಸೋದಾಗಂಗಿಲ್ರಿ. ಹಾಂ ಹಾಂ ತಿನ್ನು ತಿನ್ನು ತಿನ್ನು, ಹಾಂ ರೊಟ್ಟಿ ತಿನ್ನು ಅಜ್ಜಿ ಕೈಲಿ. ಒಲ ಯವ್ವ ಕಲೋಡು ಕಲ್ ನೋಡ್ರಿ ಕೈಲಿಂತ ಹಂಗೆ ಒಂದು ಸ್ವಲ್ಪ ಸ್ವಲ್ಪ ತುಕಡಿ ಮಾಡಿ ರೊಟ್ಟಿನ ತಿನ್ನಿಸ್ತಾಳ್ರಿ ನಮ್ಮವ್ವ. ನೋಡ್ರಿ ಈಗ ರೊಟ್ಟಿ ಕೊಟ್ಮೇಲೆ ಗಪ್ಪ ಅದು ನೋಡ್ರಿ ಅಳ್ಳಕತ್ತಕಿ. ಅಲ್ಲೇ ಒಂದು ಬಟ್ಲದಾಗ ಇಷ್ಟ ನೀರು ಇಟ್ಕೊಂಡಾರ್ರಿ. ಅಂದ್ರೆ ಒಂದೊಂದು ಎರಡು ತುತ್ತ ಇಟ್ಟ ಮೇಲೆ ಸ್ವಲ್ಪ ಸ್ವಲ್ಪ ನೀರು ಕೊಡ್ತಾರ್ರಿ. ರೊಟ್ಟಿ ಮತ್ತು ಮಕ್ಳ ಕೈದಾಗ ಕೊಡಕ್ಕೆ ಹೋಗ್ಬಾರ್ದ್ರಿ, ಯಾಕಂದ್ರೆ ಗಂಟ್ಲ್ದಾಗ ಸಿಹಿ ಹಾಕೋತಾರ್ರಿ ಮಕ್ಳ ಕೈಯಾಗ ಕೊಟ್ರೆ. ಅದು ಒಂದು ಸ್ವಲ್ಪ ಸ್ವಲ್ಪ ನೋಡ್ರಿ ಎಷ್ಟು ಇಷ್ಟು ಕಟ್ ಮಾಡ್ತಾರೆ ಅಷ್ಟ, ಒಂದು ಕಡಲೆಕಾಳು ಅಷ್ಟು ಇಷ್ಟ ರೊಟ್ಟಿ ತುಕಡಿ ಮಾಡಿ ಮಾಡಿ ತಿನ್ನಿಸ್ಬೇಕ್ರಿ ಅವ್ರಿಗೆ. ತಿನ್ನಿಸ್ಬೇಕಾದ್ರೆ ಈ ರೀತಿ ಇರ್ತದೆ ರೀ ಮಕ್ಕಳಿಗೆ. ರೊಟ್ಟಿಗಿಂತ ಆರೋಗ್ಯಕರವಾದ ಒಂದು ಇನ್ನೊಂದು ರೆಸಿಪಿನ ಇಲ್ಲ ಅಂತ ಹೇಳ್ಬೋದು ರೀ. ರೊಟ್ಟಿನ ಆರೋಗ್ಯಕ್ಕೆ ಭಾಳ ಚಲೋ ಅಲ್ರಿ. ಆ ರೊಟ್ಟಿ ಮುಂದೆ ಬೇರೆ ಯಾವುದು ಕೂಡ ಫೇಲ್ ಅಂತಲೇ ಹೇಳ್ಬೋದು ರೀ. ಯಾವುದೇ ಸ್ಯಾರ್ಲಿಕ್ಸು ಅದು ಇದು ಎಲ್ಲನೂ ಫೇಲ್ ಅಂತಲೇ ಹೇಳ್ಬೋದು ರೀ. ನಾವು ನಮ್ಮ ಸಮೃದ್ಧಿ ಕೊಡೋದ ಪ್ರತಿದಿನ ಇದೇ ಜೋಳದ ರೊಟ್ಟಿ ನೋಡ್ರಿ. ರೊಟ್ಟಿ ಅಥವಾ ಈ ರೀತಿ ಉಪ್ಪಿಟ್ಟು ಅದು ಮಾಡ್ದೆ ಅಂದ್ರೆ ಉಪ್ಪಿಟ್ಟು ಕೂಡ ಸಪ್ಪಂದ ಮಾಡಿ ಕೊಡ್ತೀನಿ ರೀ ಆಕಿಗೆ. ಯಾಕಂದ್ರೆ ಖಾರ ಅದು ಏನು ಕೊಡಲ್ರಿ ನಾ. ಆಕಿ ಇರೋದ ಏನ 7ನೇ ತಿಂಗಳು ರನ್ನಿಂಗ್ ರೀ ಆಕಿಗೆ. ಹಾಗಾಗಿ ಊಟ ಅಂತ ಬಂದ್ರೆ ರೊಟ್ಟಿ ಮಾಡಿದ್ನಂತಂದ್ರೆ ಈ ರೀತಿ ರೊಟ್ಟಿನ ಒಂದು ಸ್ವಲ್ಪ ಉಪ್ಪು ಹಾಕಿ ಮಾಡಿಡ್ತೀನಿ ರೀ.
ಹಾಯ್ ಬಾಕ.
ಯಾಕಮ್ಮ ಆಕಿನ ಜಾಸ್ತಿ ತಿನ್ನಂಗಿಲ್ಲ ರೀ, ತಿಂತಾಳ್ರಿ. ಅದೆಷ್ಟು ಕೈದಾಗ ಎಷ್ಟು ಅದಲ್ರಿ ಅದೆಷ್ಟು ತಿಂದ್ಬಿಡ್ತಾಳ್ರಿ ರೊಟ್ಟಿ ಅಷ್ಟೇ ರೀ. ಈಗ ನಾ ಎದುರು ನಿಂತು ವಿಡಿಯೋ ಮಾಡಕತ್ತೀನಿ ರೀ, ಅದಕ್ಕೆ ಅಳ್ಳಕತ್ತಾಳ್ರಿ ಆಕಿ, ನನಗೆ ಎತ್ಕೊಂತಾಳ್ರಿ ಆಕಿ, ಅದಕ್ಕೆ ಹಂಗೆ ಮಾಡ್ಲತ್ತಾಳ್ರಿ. ನಾ ಎದುರು ಇರಬಾರ್ದು ರೀ, ನಮ್ಮ ಅವ್ವನ ಕೈಲಿಂತನ ತಿಂತಾಳ್ರಿ. ನಾನೆಲ್ಲ ತಿನ್ನಿಸ್ಲಿಕ್ಕೆ ಹೋಗಲ್ರಿ, ನಮ್ಮ ಅವ್ವನೇ ತಿನ್ಸೋದ್ರಿ ಆಕಿಗೆ. ಏನು ತಿನ್ಸಂಗಿದ್ರು ನನ್ನ ಕಡೆಗೆ ಬರ್ಬೇಕಂತ ನೋಡ್ರಿ ಆಕಿ ಹಂಗೆ ಮಾಡ್ಲಕತ್ತಿದ್ದೀಗ. ಯಾಕಮ್ಮ ನೋಡ್ರಿ, ನೀವು ಕೂಡ ಈ ರೀತಿ ಜೋಳದ ರೊಟ್ಟಿ ಮಾಡಿದ್ರಪ್ಪ ಅಂದ್ರೆ ಹಿಂಗೆ ಮಾಡಿ ತಿನ್ನಿಸ್ ನೋಡ್ರಿ ಮಕ್ಳಿಗೆ, ಭಾಳ ಅಂದ್ರೆ ಭಾಳ ಚಂದ ಬೆಳಿತಾರ.
ಕಡೆ ನಿಂತಿದೀ ಅಥವಾ
ಈಗ ನಮ್ಮ ಸಮೃದ್ಧಿಗೆ ನೋಡ್ಬೋದು ನೀವು, ನಾವು ಈಕಿಗೆ ಯಾವುದೇ ಒಂದು ಬಾಟ್ಲಿ ಸಮೇತ ಹಚ್ಚಿಲ್ರಿ. ಕೆಲವೊಬ್ಬರ ಬಾಟ್ಲಿ ಅದು ಇದು ಎಲ್ಲ ಕೊಡ್ತಿರ್ತಾರ. ನಾವು ಏನು ಈಕಿಗೆ ಒಂದು ಬಾಟ್ಲಿ ಹಚ್ಚಿಲ್ಲ, ಏನಿಲ್ರಿ. ಬೀಳ್ತಿ ಯಾಕಡೆ ಹೋತಿ?
ನಿನ್ನ ಬಲಿ ಬರ್ತಾನ ನಿಂತ.
ಬರ್ತಿ ನಮ್ಮ ಬಲ್ಲಿ ಬರ್ತಿ, ನಮ್ಮ ಬಲ್ಲಿ ಬರ್ತಿ. ಹ್ಞೂ ಹ್ಞೂ ಹಂಗೆ ಕುಣಿತಿ.
ಅಲ್ಲೇ ನೀನ.
ಸಮ್ಮು ಅಂತೂ ಸಾಲಿಗೆ ಹೋಗ್ಯಾನ್ರಿ. ಈಗ ಸಮೃದ್ಧಿ ರೊಟ್ಟಿ ಊಟ ಮಾಡಕತ್ತಾಳ ನೋಡ್ರಿ. ನೋಡ್ರಿ ರೊಟ್ಟಿ ಅಂತ ಒಂದು ಸ್ವಲ್ಪನೂ ಉಗುಳತ್ತಾಳ್ರಿ, ಉಗುಳಂಗಿಲ್ರಿ. ಯಾಕಂದ್ರೆ ಉಪ್ಪು ಹಾಕಿ ಮಾಡಿರ್ತೇವಲ್ರಿ, ರುಚಿಯಾಗಿರ್ತದಲ್ರಿ, ತಿಂತಾರ್ರಿ ಮಕ್ಕಳು. ಹಾಗಾಗಿ ಈ ರೀತಿ ರೊಟ್ಟಿನ ಮಾಡಿ ಕೊಡ್ಬೇಕ್ರಿ ಅವ್ರಿಗೆ. ಅಲ್ಲಿ ನೋಡ್ರಿ ನಮ್ಮವ್ವ ಕಟ್ ಮಾಡೋದು ರೊಟ್ಟಿ ರೀ, ಅಷ್ಟ ಅಷ್ಟು ರೀ. ಅಷ್ಟು ರೊಟ್ಟಿ ಕೊಟ್ರೆ ನೋಡ್ರಿ ಹೆಂಗೆ ತಿಂತಾಳ್ರಿ ನಮ್ಮ ಸಮೃದ್ಧಿ ಅಂಥೇಳಿ. ನೀರು ಮಾತ್ರ ಇಷ್ಟು ಇಷ್ಟು ಹಾಗೆ ಕುಡ್ಸ್ಕೊಂತಾನೆ ಇರ್ಬೇಕು ರೀ ಆಕಿಗೆ, ಸ್ವಲ್ಪ ಸ್ವಲ್ಪ.
ಹಾಂ,
ಯಾಕಂದ್ರೆ ಇನ್ನು ಸಣ್ಣ ಮಕ್ಕಳಲ್ರಿ, ಹಾಗಾಗಿ ಹಂಗೆ ಒಂದು 2-3 ತುತ್ತು ತಿನ್ನಿಸಿದ ತಕ್ಷಣ ನೀರು ಕೊಡ್ಬೇಕ್ರಿ.
ಕುಡಿಬೇಡ.
ಹೆಂಗೆ ನೋಡ್ರಿ ಹೆಂಗೆ ಮೆಲಕ್ ಹಾಕ್ತಾರೆ. ಅಂದ್ರೆ ಕೆಲವೊಂದು ಮಕ್ಕಳು ಮೆಲಕ್ ಹಾಕಂಗಿಲ್ಲ ರೀ, ಅಂದ್ರೆ ಬಾಯ್ದಾಗ ಹಿಡ್ಕೊಂಡು ಹಿಂಗೆ ಕುಂತ್ ಬಿಡ್ತಾರೆ ರೀ, ನೋಡ್ಬಿಟ್ಟು ತಿನ್ನಿಸ್ಬೇಕ್ರಿ. ಅದು ಬಾಯಾಗ ಅಷ್ಟ ರೊಟ್ಟಿ ಹಿಡ್ಕೊಂಡು ಕೂತಿರಂತಂದ್ರೆ ನೀವು ಮೇಲೆ ಮೇಲೆ ರೊಟ್ಟಿ ಇಟ್ರಿ ಅಂತಂದ್ರೆ ಗಂಟ್ಲಾಗ ಸಿಗಿ ಹಾಕೋ ಚಾನ್ಸ್ ಇರ್ತದೆ ರೀ. ಹಾಗಾಗಿ ನಮ್ಮ ಸಮೃದ್ಧಿ ಹಂಗಿಲ್ಲ ರೀ, ಗಂಟ್ಲ ಬಾಯ್ದಾಗೆಲ್ಲ ಹಿಡ್ಕೊಂಡು ಕುಂದ್ರಂಗಿಲ್ಲ ರೀ. ನಾವು ಕೊಟ್ಟ ರೊಟ್ಟಿ ಹಾಗೆ ಮೆಲಿತಾಳ್ರಿ ಆಕಿ. ನೋಡ್ರಿ ಹೆಂಗೆ ಮಾಡ್ತಾಳಲ್ರಿ ಆಕಿ. ನಾನು ಈ ವಿಡಿಯೋಸ್ ಮಾಡ್ಲಕ್ಕೆ ಕಾರಣನ ನೀವು ರೀ ಫ್ರೆಂಡ್ಸ್. ಯಾಕಂದ್ರೆ ಭಾಳಷ್ಟು ಕಮೆಂಟ್ ಹೊಂಟಿವ್ರಿ ನನಗೆ, ಸಮೃದ್ಧಿಗೆ ಏನು ಕೊಡ್ತೀರಿ ತೋರಿಸ್ರಿ ಅಕ್ಕ, ಮತ್ತು ನಮ್ಗೆ ಹೆಲ್ಪ್ ಆಗ್ತದೆ ನಮ್ಮ ಮಕ್ಳಿಗೆ ಅಂತೇಳಿ. ಅದ್ರ ಸಲುವಾಗಿನೇ ನಾನು ಇವತ್ತು ತೋರ್ಸಕತ್ತಿರೋದ್ರಿ. ಹೌದಿಲ್ವಾ ಸಮೃದ್ಧಿ? ನನ್ನಪ್ಲೆ ಊಟ ಮಾಡನ್ರಿ ಅಂತೇಳು. ಹಾಂ ಹೇಳ ಆಂಟಿ, ನನ್ನಪ್ಲೆ ಊಟ ಕೊಡ್ರಿ ಎಲ್ಲಾರ್ಗೂ, ಹೌದಿಲ್ಲಮ್ಮ?
ಕುಡಿದೇ ಮಾಡ್ತಿಲ್ಲ.